ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾವು ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಹಿಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಈ ಸಂಚಿಕೆಯಲ್ಲಿ ನೋಡೋದಾದ್ರೆ ಮೊದಲಿಗೆ ಇಲ್ಲಿ ಆದಿಯವರು ಮತ್ತು ಭಾಗ್ಯ ಅವರು ಎಲ್ಲರೂ ಸಹ ಸೇರ್ಕೊಂಡು ಮದುವೆನ ತಡಿಬೇಕು ಅಂತೇಳಿ ಹೊರಡ್ಕೊಂಡು ಬರ್ತಾ ಇರ್ತಾರೆ. ಈ ಕಡೆ ಬರೋದಾದ್ರೆ ಕಿಶನ್ ಅವರು ಮದುವೆಗೆ ಅಂತ ರೆಡಿ ಮಾಡಿಸ್ಕೊಂಡು ಪೂಜಾ ಅವ್ರ ಹತ್ರ ಬರ್ತಾರೆ. ಮತ್ತೆ ಬಂದಾಗ ಪೂಜಾ ಅವ್ರಿಗಂತೂ ತುಂಬಾನೇ ಶಾಕ್ ಆಗುತ್ತೆ ಅದನ್ನೆಲ್ಲ ನೋಡ್ಬಿಟ್ಟು. ಏನು ಕಿಶನ್ ಇದ್ದಕ್ಕಿದ್ದಂಗೆ ಮದುವೆ ಅಂತ ಹೇಳಿದ್ರೆ ಹೇಗೆ ಇದೆಲ್ಲ ಅಂತ ಹೇಳಿದಾಗ, ಹೌದು ಪೂಜಾ, ಇವತ್ತು ನಮ್ಮದು ಮದುವೆ, ಇವತ್ತು ಮದುವೆ ಆಗಲೇಬೇಕು ನಾವು ಅಂತ ಹೇಳಿದಾಗ, ನೋಡು ಕಿಶನ್, ನಾವು ಈ ಥರ ದೂರ ಬಂದ್ಬಿಟ್ಟು ಮದುವೆ ಆಗೋಕ್ಕಾಗಲ್ಲ, ನಾವು ಮನೆಯವ್ರನ್ನೆಲ್ಲ ಒಪ್ಪಿಸ್ಬಿಟ್ಟು ಮನೆಯವ್ರ ಜೊತೆಗೆ ಮದುವೆ ಆಗಬೇಕಲ್ವಾ ಅಂತ ಹೇಳಿದಾಗ, ನೋಡು ಪೂಜಾ, ನಿನಗೆ ನಮ್ಮ ಮನೆಯವ್ರ ಬಗ್ಗೆ ಗೊತ್ತಿಲ್ಲ, ನಮ್ಮ ಮನೇಲಿ ಎಲ್ಲರೂ ಸಹ ನನ್ನ ವಿರುದ್ಧವಾಗಿ ಇದ್ದಾರೆ. ಮಹಿತಾ ಮತ್ತು ನಮ್ಮ ಅಪ್ಪ ಬಿಟ್ಟರೆ ಇನ್ಯಾರೂ ನನಗೆ ಸಪೋರ್ಟ್ ಮಾಡ್ತಾ ಇಲ್ಲ, ನಮ್ಮ ಅತ್ತೆ ಅಂತೂ ಸಪೋರ್ಟ್ ಮಾಡ್ತಾನೆ ಇಲ್ಲ, ಅವರಂತೂ ಉಪವಾಸ ಕೂತಿದ್ದಾರೆ ಮದುವೆ ಮಾಡ್ಕೊಬಾರ್ದು ಅಂತೇಳಿ. ಒಂದು ಮದುವೆ ನಿಲ್ಲಿಸು, ಇಲ್ಲಾಂದರೆ ನಾನು ಸಾಯ್ತೀನಿ ಅಂತ ಹೇಳ್ಬಿಟ್ಟು ಉಪವಾಸ ಕೂತಿದ್ದಾರೆ. ಅವರಂತೂ ತುಂಬಾ ಹಠಮಾರಿ, ಅವ್ರು ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ ಈ ಒಂದು ಇದನ್ನ ಅಂತ ಹೇಳ್ಬಿಟ್ಟು ಎಕ್ಸ್ಪ್ಲೈನ್ ಮಾಡ್ತಾ ಇರ್ತಾರೆ. ಪೂಜಾ ಅವ್ರು ಹೇಳ್ತಿರ್ತಾರೆ, ಕಿಶನ್ ನಾನಂತೂ ನಿನ್ನನ್ನು ಹೀಗೆ ಅಂತ ಅನ್ಕೊಂಡಿರ್ಲಿಲ್ಲ, ನಾನು ಈ ಥರ ಮಾಡ್ತೀನಿ ಅಂತ ಅನ್ಕೊಂಡಿರಲಿಲ್ಲ, ಎಲ್ಲರಿಗೂ ಗೊತ್ತಿಲ್ಲದೆ ಮದುವೆ ಮಾಡ್ಕೋತಾ ಇದ್ದೀವಲ್ಲ, ಇದು ತುಂಬಾ ತಪ್ಪು, ನಾವು ಮನೆಯವ್ರನ್ನೆಲ್ಲ ಕನ್ವಿನ್ಸ್ ಮಾಡಬೇಕು, ಅದೇ ತಾನೇ ನಮ್ಮ ಜವಾಬ್ದಾರಿ, ನಾವೆಲ್ಲರನ್ನೂ ಕನ್ವಿನ್ಸ್ ಮಾಡಿ ಒಪ್ಪಿಸ್ಬಿಟ್ಟು ಮದುವೆ ಆಗಬೇಕು, ಈ ಥರ ದೂರ ಬಂದ್ಬಿಟ್ಟು ಮದುವೆ ಆಗೋದು ತುಂಬಾ ತಪ್ಪು ಕಿಶನ್ ಅಂತ ಹೇಳ್ತಾ ಇರಬೇಕಾದ್ರೆ ಕಿಶನ್ ಅವರು ತುಂಬಾ ಕೋಪ ಮಾಡ್ಕೋತಾ ಇರ್ತಾರೆ. ಅರ್ಥ ಮಾಡ್ಕೋ ಪೂಜಾ, ಇವತ್ತು ನಾವು ಮದುವೆ ಆಗಲಿಲ್ಲ ಅಂದರೆ ಇನ್ಯಾವತ್ತೂ ಮದುವೆ ಆಗೋಕ್ಕಾಗಲ್ಲ, ನಮ್ಮನೇಲಿ ಆ ಥರ ಸಿಚುವೇಶನ್ಗಳು ಕ್ರಿಯೇಟ್ ಆಗಿದೆ ಅಂತೇಳಿ ಕಿಶನ್ ಅವ್ರು ಹೇಳ್ತಿರ್ತಾರೆ. ಈ ಕಡೆ ದೇವಸ್ಥಾನದ ಹತ್ರ ಭಾಗ್ಯವರು ಮತ್ತು ಆದಿಯವರು ಎಲ್ಲರೂ ಸಹ ಬಂದೇ ಬಿಡ್ತಾರೆ. ಬಂದ್ಬಿಟ್ಟು ನೀವು ಇವಾಗ ಬರ್ತಿದ್ದೀರಾ, ನಾನು ನೀವು ಹೋಗಿ ಮದುವೆನ ತಡ್ತಿರ್ತೀರಾ ಅಂತ ಹೇಳಿದ್ರೆ ನೀವು ಇವಾಗ ಬರ್ತಿದ್ದೀರಾ ಅಂತ ಹೇಳಿದಾಗ ಅಲ್ಲಿ ಮಾತುಕತೆಗೆ ಆಗ್ತಾರೆ. ಇವಾಗ ಟೈಮ್ ಇಲ್ಲ, ಬನ್ನಿ ನಾವು ಎಲ್ಲ ಹೋಗಿ ಅವ್ರ ಮದುವೆ ನಿಲ್ಸೋಣ, ಇಲ್ಲ ಏನಾದರೂ ಆಗ್ಬಿಡುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೌದು ಮದುವೆ ಗಿದ್ವೆ ಆಗ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಈ ಕಡೆಯಿಂದ ಅವ್ರು ಓಡ್ ಬರ್ತಾ ಇರ್ತಾರೆ. ದೇವಸ್ಥಾನದಲ್ಲಿ ಎಲ್ಲಿ ಅಂತ ಹುಡುಕ್ತಾ ಇರ್ತಾರೆ ಆದಿಯವರು ಭಾಗ್ಯವರು ಎಲ್ಲರೂ ಸೇರ್ಕೊಂಡು ಅವ್ರನ್ನ ಹುಡುಕ್ತಾ ಇರ್ತಾರೆ. ಬಟ್ ಅವ್ರು ಯಾರಿಗೂ ಸಹ ಸಿಗ್ತಾನೆ ಇರೋದಿಲ್ಲ. ಇನ್ನು ಈ ಕಡೆ ಮದುವೆ ಆಗಕ್ಕೆ ನಿಂತಿರ್ತಾರೆ. ಅವಾಗ ಕಿಶನ್ ಅವ್ರು ಎಷ್ಟೇ ಎಕ್ಸ್ಪ್ಲೈನ್ ಮಾಡಿದ್ರು ಪೂಜಾ ಅವರಂತೂ ಒಪ್ಪಕ್ಕೆ ರೆಡಿ ಇರಲ್ಲ. ಪೂಜಾ ಅವ್ರು ಹೇಳ್ತಾ ಇರ್ತಾರೆ, ಅದಕ್ಕೆ ನಾನು ನೀನು ನನಗೆ ಈ ಥರ ಬಟ್ಟೆ ಎಲ್ಲ ಕೊಡಿಸಿದ್ದು, ಮದುವೆ ಹುಡುಗಿ ಬಟ್ಟೆ ಕೊಡಿಸು ಅಂತ ಹೇಳಿ ಅಂತ ಹೇಳ್ಬಿಟ್ಟು ಬಟ್ಟೆ ಅಂಗಡಿಯಲ್ಲಿ ಅದನ್ನೆಲ್ಲ ನೆನೆಸ್ಕೊಂಡು ಸ್ವಲ್ಪ ಬೇಜಾರು ಮಾಡ್ಕೊಂಡಿರ್ತಾರೆ. ಅವಾಗ ಅವ್ರು ಯಾವುದೇ ಕಾರಣಕ್ಕೂ ಮದುವೆಗೆ ಒಪ್ಕೋತಾ ಇರಲ್ಲ. ಇದಕ್ಕೆ ಕಿಶನ್ ಅವರು ಮದುವೆಗೆ ಒಪ್ಸೋಕ್ಕೆ ಅಂತಲೇ ತುಂಬಾ ಪ್ರಯತ್ನ ಪಡ್ತಿರ್ತಾರೆ. ಬಟ್ ಅವ್ರ ಮದುವೆಗೆ ಯಾವುದೇ ಕಾರಣಕ್ಕೂ ಒಪ್ತಾ ಇರಲ್ಲ. ಎಲ್ಲರೂ ಸಹ ಒಪ್ಕೊಬೇಕು, ಆವಾಗಲೇ ನಾವು ಮದುವೆ ಆಗಬೇಕು ಅಂತೇಳಿ ತಡೀತಾ ಇರ್ತಾರೆ. ಬಟ್ ಅಷ್ಟರಲ್ಲಿ ಪುರೋಹಿತರು ಹೇಳ್ತಾರೆ, ಹಾರನ ಬದಲಾಯಿಸ್ಕೊಳ್ಳಿ ಅಂತ ಹೇಳ್ತಾರೆ. ಆವಾಗ ಕಿಶನ್ ಅವರು ಹಾರನ ಎತ್ಕೊಂಡು ಪೂಜೆಗೆ ಹಾಕ್ತಾರೆ. ಮತ್ತು ಪೂಜೆ ಅವ್ರು ಹಾಕೋಕ್ಕೆ ಹಂಗೆ ವೆಯ್ಟ್ ಮಾಡ್ತಾ ಇರಬೇಕಾದ್ರೆ ಅವರೇ ಅವ್ರ ಕೈಯಿಂದ ಹಾಕ್ಸ್ಕೋತಾರೆ. ಆವಾಗ ಅವ್ರು ಹೇಳ್ತಿರ್ತಾರೆ, ನೋಡು ಪೂಜಾ, ನಾವಿಬ್ಬರು ಇವತ್ತು ಮದುವೆ ಆಗಲಿಲ್ಲ ಅಂದರೆ ಜೀವನದಲ್ಲಿ ನಮ್ಮಿಬ್ಬರು ಮದುವೆ ಆಗಲ್ಲ, ನಾವಿಬ್ಬರನ್ನ ಬೇರೆ ಮಾಡಿಬಿಡ್ತಾರೆ ನಮ್ಮ ಮನೇಲಿ, ಯಾರೂ ಒಪ್ತಾ ಇಲ್ಲ, ನಮ್ಮ ಅತ್ತೆ ಅಂತೂ ತುಂಬ ಹಠಮಾರಿ, ನಾನು ಹೇಳ್ತಾ ಇದ್ದೀನಿ ನಾವು ಇಬ್ಬರು ಇವತ್ತು ಮದುವೆ ಆಗ್ಬಿಡೋಣ, ಆಮೇಲೆ ನಮ್ಮನ್ನು ಯಾರೂ ತಡೆಯೋಕ್ಕಾಗಲ್ಲ, ಯಾರೂ ನಮ್ಮನ್ನು ಏನೂ ಮಾಡೋಕ್ಕಾಗಲ್ಲ ನಮ್ಮ ಮದುವೆ ಆದಮೇಲೆ ಒಂದ್ಸಲಿ ಅಂತ ಹೇಳ್ತಾ ಇರಬೇಕಾದ್ರೆ ಪೂಜಾರು ಸ್ವಲ್ಪ ಹಾಗೆ ನಿಂತ್ಕೊಂಡಿರ್ತಾರೆ ಬೇಜಾರಿಂದ. ಈ ಕಡೆ ಬರೋದಾದ್ರೆ ವಿಠಲ್ರಾವ್ ಅವರು ಸಹ ಬರ್ತಾ ಇರ್ತಾರೆ. ಪೂಜಾ ಅವ್ರ ಮದುವೆ ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಅವರು ಸಹ ಎಲ್ಲ ತಯಾರಿನ ನಡ್ಕೊಂಡು ಬರ್ತಾ ಇರ್ತಾರೆ. ಯಾಕೆ ನನ್ನ ಮಗಳು ಹಿಂಗೆ ಮಾಡಿಬಿಟ್ಲು, ನಾವೆಲ್ಲ ಒಪ್ಕೊಂಡಿದ್ದೀವಿ ಅಂತ ಅವಳು ಗೊತ್ತಿರಲಿಲ್ವಾ, ಏನಾದರೂ ಮದುವೆ ಈಗ ಆಗ್ಬಿಟ್ರೆ ತುಂಬಾ ಕೆಟ್ಟೋಗ್ಬಿಡುತ್ತೆ, ಕಷ್ಟ ಆಗುತ್ತೆ, ಮುಂದೆ ಇನ್ನೂ ಎದುರಿಸ್ಬೇಕಾಗುತ್ತೆ ಅವಳು ಕಷ್ಟನ ಅಂತೇಳಿ ಯೋಚನೆ ಮಾಡ್ಕೊಂಡು ವಿಠಲ್ರಾವ್ ಅವರು ಸಹ ಹೊರಟಿರ್ತಾರೆ. ಇನ್ನು ಈ ಕಡೆ ಪೂಜಾ ಅವ್ರನ್ನ ಹುಡ್ಕೊಂಡು ಭಾಗ್ಯವರು ಆದಿಯವರು ಎಲ್ಲರೂ ಸಹ ಹುಡುಕ್ತಾ ಇರ್ತಾರೆ. ಕನ್ನಿಕಾ ಅವರಂತೂ ತುಂಬಾ ಕೋಪ ಮಾಡ್ಕೊಂಡು ಹುಡುಕ್ತಾ ಇರ್ತಾರೆ. ಈ ಮದುವೆ ಆಗಕ್ಕೆ ಬಿಡಲೇಬಾರ್ದು, ಇಲ್ಲ ಅಂತಂದರೆ ಮಿಡ್ಲ್ ಕ್ಲಾಸ್ ಮಂದಿ ನಮ್ಮ ಮನೆಗೆ ಬಂದ್ಬಿಡ್ತಾರೆ, ಅವಳು ಪೂಜಾ ನಮ್ಮ ಮನೆಗೆ ಬಂದ್ಬಿಡ್ತಾಳೆ ಸೊಸೆಯಾಗಿ, ಆಗ ನಮ್ಮ ಆಸ್ತಿನೆಲ್ಲ ಅವ್ರು ಹೊಡೆದು ಬಿಡ್ತಾರೆ ಅಂತೇಳಿ ಕನ್ನಿಕಾ ಅವ್ರಿಗೆ ಆಸ್ತಿ ಬಗ್ಗೆನೇ ಚಿಂತೆ ಮಾಡ್ಕೊಂಡು ಹುಡುಕ್ತಾ ಇರ್ತಾರೆ. ಇನ್ನು ಈ ಕಡೆ ಕಿಶನ್ ಅವ್ರು ಹೇಳ್ತಾ ಇರ್ತಾರೆ, ನೋಡು ಪೂಜಾ, ನಾವು ಇವತ್ತು ಮದುವೆ ಆಗ್ಬಿಡೋಣ, ಆಮೇಲೆ ಏನಾಗುತ್ತೋ ನಾನು ಮುಂದೆ ನೋಡ್ಕೊಳ್ಳೋಣ, ನಾನೆಲ್ಲನೂ ಫೇಸ್ ಮಾಡ್ತೀನಿ ಅಂತೇಳಿ ಹೇಳ್ತಾ ಇರ್ತಾರೆ. ಅವಾಗ ಪೂಜಾ ಹೇಳ್ತಾ ಇರ್ತಾರೆ, ತಪ್ಪು ಕಿಶನ್, ನಾವು ಹಿಂಗೆ ಮಾಡ್ತಾ ಇರೋದು, ನಾವು ಮನೆಗೆ ಗೊತ್ತಿಲ್ಲದೆ ಹಿಂಗೆ ಮದುವೆ ಆದರೆ ಅವ್ರೇನು ಅನ್ಕೋಬೇಡ, ಅವ್ರ ಮನಸ್ಸಿಗೆಲ್ಲ ನೋವಾಗ್ಬಿಡುತ್ತೆ, ನಮ್ಮ ಮೇಲೆ ತಪ್ಪು ಭಾವನೆ ಬರುತ್ತೆ ಅಂತ ಹೇಳಿದಾಗ ಕಿಶನ್ ಅವ್ರು ಹೇಳ್ತಾರೆ, ಏನೇ ತಪ್ಪು ಭಾವನೆ ಬಂದ್ರೂ ಒಂದು ಸ್ವಲ್ಪ ದಿನ ಇರುತ್ತೆ, ಆಮೇಲೆ ಎಲ್ಲ ಸಹ ಸರಿ ಹೋಗುತ್ತೆ, ಅಪ್ಪ ಇದ್ದಾರೆ ಮತ್ತು ಎಲ್ಲ ಇದ್ದಾರೆ, ಸಪೋರ್ಟ್ ಮಾಡ್ತಾರೆ ನಮಗೆ, ನನ್ನೇನು ಯಾವತ್ತೂ ಕೈ ಬಿಡಲ್ಲ ಅಂತ ಹೇಳಿ ಮಾತು ಕೊಟ್ಟಿದ್ದೆ, ಇಲ್ಲ ಅಂತಂದರೆ ಆ ಕೈ ಬಿಡಬೇಕಾಗುತ್ತೆ, ಮಾತನ್ನ ಮುರಿಬೇಕಾಗುತ್ತೆ ನಾನು, ಅದಕ್ಕೋಸ್ಕರ ನನಗೆ ಬೇರೆ ದಾರಿನೇ ಇಲ್ಲ, ನಾನು ನಿನ್ನನ್ನು ಮದುವೆ ಆಗಲೇಬೇಕು ಇವತ್ತು ಅಂತ ಹೇಳ್ಬಿಟ್ಟು ತಾಳಿನ ಎತ್ಕೋತಾರೆ. ಪುರೋಹಿತರು ತಾಳಿನ ಕೊಟ್ಟಾಗ ಆ ತಾಳಿನ ಇಸ್ಕೊಂಡು ಕೈ ಮುಕ್ಕೊಂಡು ದೇವ್ರ ಹತ್ರ ಕೈ ಮುಕ್ಕೊಂಡು ಆವಾಗ ತಾಳಿನ ಕಟ್ಟೋಕ್ಕೆ ಅಂತ ಪೂಜಾ ಅವ್ರ ಹತ್ರ ಹೋಗ್ತಾರೆ. ಆವಾಗ ಪೂಜಾ ಅವರು ಸ್ವಲ್ಪ ನಿರಾಕರಿಸ್ತಿರ್ತಾರೆ. ಬಟ್ ಕಿಶನ್ ಅವ್ರಿಗೆ ಬೇರೆ ದಾರಿನೇ ಇರೋದಿಲ್ಲ, ತಾಳಿ ಕಟ್ಟಲೇಬೇಕಾಗಿರುತ್ತೆ. ಸೊ ಆ ತಾಳಿ ಕಟ್ಟೋಕ್ಕೆ ಅಂತ ಮುಂದಾಗ್ತಾ ಇರ್ತಾರೆ. ಸೊ ಇನ್ನು ಈ ಕಡೆ ಬರೋದಾದ್ರೆ ಅದೇ ಟೈಮಿಗೆ ಕರೆಕ್ಟಾಗಿ ಆದಿ ಅವರು ಮತ್ತು ಮಹಿತಾ ಅವರು ಎಲ್ಲರೂ ಸಹ ಒಂದು ಕಡೆಯಿಂದ ಬರ್ತಾ ಇರ್ತಾರೆ. ಸೊ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಒಂದು ಸಂಚಿಕೆ. ಮುಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ. ಅವರಿಬ್ಬರು ಮದುವೆ ಆಗ್ತಾರಾ ಅಥವಾ ಮನೆಯವ್ರು ಬಂದ ತಡೆದ್ಬಿಟ್ಟು ಎಲ್ಲರೂ ಸಹ ಒಪ್ಪಿ ಮದುವೆ ಮಾಡ್ತಾರಾ ಅಂತ ನೋಡಬೇಕಾಗುತ್ತೆ. ಸೊ ಇದಾಗಿತ್ತು ಇವತ್ತಿನ ಸಂಚಿಕೆ. ಮುಂದಿನ ಸಂಚಿಕೆ ಸಿಗೋವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ.